ಇದು ಮಾನವನ ಜೀರ್ಣಾಂಗ ವ್ಯೂಹ. ಬಾಯಿಯ ಕುಹರ, ಲಾಲಾರಸ ಗ್ರಂಥಿ, ಅನ್ನನಾಳ, ಪಿತ್ತಕೋಶ, ಜಠರ, ಸಣ್ಣ ಕರಳು, ಮೇದೋಜೀರಕಾಂಗ, ದೊಡ್ಡ ಕರಳು, ಗುದನಾಳ, ಗುದದ್ವಾರ.
ನಾವು ಸೇವಿಸಿದಂಥ ಆಹಾರ ಅನ್ನನಾಳವನ್ನು ಸೇರುತ್ತದೆ. ಮುಂದೆ ಜಠರವನ್ನು ಸೇರುತ್ತದೆ. ಜಠರವು ಜೆ ಆಕಾರದಲ್ಲಿರುತ್ತದೆ ಮತ್ತು ಅಂಟಾದ ಲೋಳೆ, ಜಠರವು ಅಂಟಾದ ಲೋಳೆ, ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಜೀರ್ಣರಸಗಳನ್ನು ಸ್ರವಿಸುತ್ತದೆ. ಅಂಟಾದ ಲೋಳೆಯು ಜಠರದ ಪದರನ್ನು ರಕ್ಷಿಸುತ್ತದೆ. ಜಠರವು ಪಿತ್ತಕೋಶಕ್ಕೆ ಪೌಷ್ಟಿಕಾಂಶಗಳನ್ನು ಕಳಿಸುತ್ತದೆ. ಜಠರವು ಪಿತ್ತಕೋಶಕ್ಕೆ ಪೌಷ್ಟಿಕಾಂಶಗಳನ್ನು ಕಳಿಸುತ್ತದೆ. ಪಿತ್ತಕೋಶದಲ್ಲಿ ಪಿತ್ತರಸವು ಸಂಗ್ರಹವಾಗಿರುತ್ತದೆ. ಪಿತ್ತರಸವು ಕೊಬ್ಬಿನ ಜೀರ್ಣಕ್ರಿಯೆಯಲ್ಲಿ ಮಹತ್ತರ ಪಾತ್ರವನ್ನು ವಹಿಸುತ್ತದೆ. ಮುಂದೆ ಜಠರವು ಮೇದೋಜೀರಕಾಂಗಕ್ಕೆ ಆಹಾರವನ್ನು ಕಳಿಸಿದಾಗ ಮೇದೋಜೀರಕಾಂಗವು ಜಠರದ ಕೆಳಗೆ ಕಂಡುಬರುವ ಕೆನೆ ಬಣ್ಣದ ದೊಡ್ಡ ಗ್ರಂಥಿಯಾಗಿದೆ. ಇದು ಕಾರ್ಬೋಹೈಡ್ರೇಟ್, ಕೊಬ್ಬು ಮತ್ತು ಪ್ರೋಟೀನ್ಗಳ ಮೇಲೆ ಮೇದೋಜೀರಕ ರಸವನ್ನು ವರ್ತಿಸಿ ಸರಳ ರೂಪಕ್ಕೆ ಪರಿವರ್ತಿಸುತ್ತದೆ. ಮುಂದೆ ಸಣ್ಣ ಕರಳಿಗೆ ಆಹಾರ ಸೇರಿದಾಗ ಸಣ್ಣ ಕರಳು ಸುರುಳಿ ಸುರುಳಿಯಾಗಿ ಸುತ್ತಲ್ಪಟ್ಟಿದ್ದು 1.5 ಮೀಟರ್ ಉದ್ದವಾಗಿರುತ್ತದೆ ಮತ್ತು ಯಕೃತ್ ಮೇದೋಜೀರಕಾಂಗಗಳಿಂದ ಸ್ರವಿಕೆಗಳನ್ನು ಪಡೆಯುತ್ತದೆ. ನಮ್ಮ ಆಹಾರ ದೊಡ್ಡ ಕರಳಿಗೆ ಸೇರಿದಾಗ ದೊಡ್ಡ ಕರಳು ಸಣ್ಣ ಕರಳಿಗಿಂತ ಅಗಲವಾಗಿರುತ್ತದೆ, ಉದ್ದ ಕಡಿಮೆಯಾಗಿರುತ್ತದೆ ಮತ್ತು ಸುಮಾರು 1.5 ಮೀಟರ್ ಉದ್ದವಿರುತ್ತದೆ. ಆಹಾರಗಳಿಂದ ನೀರು ಮತ್ತು ಲವಣಗಳನ್ನು ಹೀರುವುದು ದೊಡ್ಡ ಕರಳಿನ ಕಾರ್ಯ. ಉಳಿದ ತ್ಯಾಜ್ಯವು ಗುದದ್ವಾರವನ್ನು ಸೇರುತ್ತದೆ. ಗುದನಾಳವನ್ನು ಸೇರುತ್ತದೆ. ಗುದನಾಳದಿಂದ ಗುದದ್ವಾರಕ್ಕೆ ಹೋಗುತ್ತದೆ. ಅಲ್ಲಿ ಅರೆಘನ ವ್ಯವಸ್ಥೆ ನಡೆಯುತ್ತದೆ. ಅರೆಘನ ಮಲವು ಆಗಾಗ್ಗೆ ಗುದದ್ವಾರದಿಂದ ಹೊರಹಾಕುತ್ತದೆ. ಇದನ್ನು ವಿಸರ್ಜನೆ ಎನ್ನುವರು. ಈಗ ನಾವು ನಮ್ಮ ಆಹಾರ ಹೇಗೆ ಜೀರ್ಣ ವ್ಯವಸ್ಥೆ ನಡೆಸುತ್ತದೆ ಎಂದು ನೋಡೋಣ. ನಾವು ತಿಂದಂಥ ಆಹಾರ ಜಠರದಿಂದ ಸಣ್ಣ ಕರಳಿಗೆ ಹೋಗಿ ದೊಡ್ಡ ಕರಳಿನಿಂದ ಗುದದ್ವಾರಕ್ಕೆ ಹೋಗುತ್ತ ಗುದದ್ವಾರದಿಂದ ಹೊರಹಾಕುತ್ತದೆ. ಧನ್ಯವಾದಗಳು.
ಧನ್ಯವಾದಗಳು.